ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಮತ್ತೋರ್ವ ಬಾಣಂತಿ ಮೃತಪಟ್ಟ ಘಟನೆ ಗುರುವಾರ ನಡೆದಿದೆ. ಪೂಜಾ ಅಡಿವೆಪ್ಪ ಖಡಕಬಾವಿ ಇಪ್ಪತ್ತೈದು ವರ್ಷದ ಬಾಣಂತಿ ಗಂಡು ಮಗುವಿಗೆ ಜನ್ಮ ನೀಡಿ ಮೃತಪಟ್ಟಿದ್ದಾಳೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕುಂದರಗಿ ಗ್ರಾಮದ ನಿವಾಸಿಯಾಗಿರುವ ಪೂಜಾ ಖಡಕಬಾವಿ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದರು. ಬುಧವಾರ ಮಧ್ಯಾಹ್ನ ಗಂಡು ಮಗುವಿಗೆ ಜನ್ಮ ನೀಡಿದ್ದ ಪೂಜಾ ಪೀಡ್ಸ್ ಬಂದು ಸಾವನ್ನಪ್ಪಿದ್ದಾಗಿ ವೈದ್ಯರು ಹೇಳಿದ್ದಾರೆ.
ನನ್ನ ಹೆಸರು ವಸಂತ್ ಕಪೂರ್ ಅಂತ, ನಾ ಯೂನಿಟ್ ಚೀಫ್. ಈ ಈ ಪೇಷಂಟು ಪೂಜಾ ಅಡಿಯಪ್ಪ ಕಡಕಬಾವಿ, ಇಪ್ಪತ್ತೈದು ವರ್ಷ, ಕುಂದರ್ಗಿ ಗೋಕಾಕ್ ತಾಲೂಕಿನಿಂದ ಬಂದಿದ್ದಳು. ಇಪ್ಪತ್ನಾಲ್ಕನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆಗೆ, ಹನ್ನೊಂದು ಇಪ್ಪತ್ತಕ್ಕೆ ಅವಳು ಬಂದಾಗ ಇವಳು ಐದನೇ ಪ್ರೆಗ್ನೆನ್ಸಿ, ಮೂರು ಮಕ್ಕಳಿದೆ, ಒಂದು ಅಬಾರ್ಷನ್ ಆಗಿದೆ. ಅರೌಂಡ್ ಏಳು ತಿಂಗಳು ಎಂಟು ತಿಂಗಳು ಇದ್ದಳು. ಇನ್ ಕೋಮಾ, ಅಂದ್ರೆ ಪ್ರಜ್ಞಾವಸ್ಥೆ ಇರಲಿಲ್ಲ ಅವಳಿಗೆ. ಆಂಟಿಪಾರ್ಟಮ್ ಎಕ್ಲಾಂಪ್ಸಿಯಾ ಅಂತಾರೆ ಅದಕ್ಕೆ. Antepartum eclampsia in coma with R H negative pregnancy with anemia, ಇಷ್ಟೆಲ್ಲ ರಿಸ್ಕ್ ಫ್ಯಾಕ್ಟರ್ ಇದ್ದು ಅವಳು ಹನ್ನೊಂದು ಇಪ್ಪತ್ತಕ್ಕೆ ಬಂದಿದ್ದಳು. ಅವಳು ಪ್ರಜ್ಞೆ ಇರಲಿಲ್ಲ ಅಂದ್ರೆ ಇಮ್ಮಿಡಿಯೇಟ್ ಅವಳನ್ನ ನಾವು ಎಚ್ ಡಿ ಅಲ್ಲಿ ವೈ I C ಅಲ್ಲಿ ಹೋದು ಡೈರೆಕ್ಟ್ ಇಂಟ್ಯೂಬೇಟ್ ಮಾಡಿ ಏನ್ ಪ್ರೋಟೋಕಾಲ್ ಫಾಲೋ ಮಾಡಬೇಕು ಎಲ್ಲ ಮಾಡಿದೀವಿ. ಆಮೇಲೆ ಎಲ್ಲ ಸ್ವಲ್ಪ ತಪಾಸ್ ಮಾಡಿದಾಗ ಅವಳು ಹಾರ್ಟ್ ಸ್ವಲ್ಪ ಡೈಲೇಟೆಡ್ ಇತ್ತು. ಡೈಲೇಟೆಡ್ ಕಾರ್ಡಿಯೋಮಯೋಪತಿ ಅಂತಾರೆ ಅದಕ್ಕೆ. ಸೊ ಅದು ಹಾರ್ಟ್ ಪಂಪ್ ಮಾಡಲ್ಲ, ಅದು ನಿನ್ನೆ ಡಯಾಗ್ನೋಸ್ ಆಗಿದೆ. ಆ, ನಾವೆಲ್ಲ ರಿಸ್ಕ್ ಹೇಳಿದ್ವಿ. Prognosis was very much guarded on admission. So in spite of our best efforts, today at three o'clock she got arrested. ಆ ಹಾರ್ಟ್ ಅಟ್ಯಾಕ್ ಅನ್ನಲ್ಲ ಅದಕ್ಕೆ, ಕಾರ್ಡಿಯೋಮಯೋಪತಿ ಅಂತಾರೆ, ಪೆರಿಪಾರ್ಟಮ್ ಕಾರ್ಡಿಯೋಮಯೋಪತಿ. ಪ್ರೆಗ್ನೆನ್ಸಿಯಲ್ಲಿ ಹಾರ್ಟು ದೊಡ್ಡದಾಗುತ್ತೆ, ಅದು ಪ್ರೆಗ್ನೆನ್ಸಿ ಸೆಕ್ವಿಲಿ ಅನ್ಬೋದು ನಾವು, ಕಾಂಪ್ಲಿಕೇಶನ್ ಅನ್ಬೋದು. ಡೈಲೇಟೆಡ್ ಕಾರ್ಡಿಯೋಮಯೋಪತಿ ಅಂದ್ರೆ ಹಾರ್ಟ್ ಸ್ವಲ್ಪ ದೊಡ್ಡದಾಗಿರ್ತದೆ. ದೊಡ್ಡದಾದ್ರೆ ಏನಾಗುತ್ತೆ, ಅದು ಪಂಪಿಂಗ್ ಕೆಪಾಸಿಟಿ ಕಳ್ಕೊಂಡ್ ಬಿಡ್ತದೆ. ಪಂಪಿಂಗ್ ಕೆಪಾಸಿಟಿ ಕಳ್ಬಿಡ್ತದೆ, ಬ್ರೈನ್ ಅನಾಕ್ಸಿಯಾ ಆಗ್ತದೆ, ಪ್ರಜ್ಞೆ ತಪ್ಪಿಬಿಡ್ತದೆ. ಸೊ ಅದು ಈಗ ಸದ್ಯಕ್ಕಿನ ಸ್ಟೇಟಸ್ಸು. ನಾವು ಪೇಷಂಟ್ಗೆಲ್ಲ ಹೇಳಿದ್ದೀವಿ, ಅವರು ನೋಡಿದ್ರು. ಅವ್ರಿಗೆ ನಮ್ಮ ಮೇಲೆ ಅಲಿಗೇಷನ್ ಇರಲಿಲ್ಲ. ಅಲಿಗೇಷನ್ ಇದ್ರೆ ನಾವು ಎಮ್ ಎಲ್ ಸಿ ಮಾಡಿ ಪೋಸ್ಟ್ ಮಾರ್ಟಮ್ ಮಾಡ್ತಿದ್ವಿ, ಅದು ಬ್ಯಾಡ್ ಅಂದ್ರು. ಸೊ ಅದಕ್ಕೆ ತಗೊಂಡೋಗಿದ್ದಾರೆ. But this is unfortunate death. ಮಗುನು ಸ್ವಲ್ಪ ಸೀರಿಯಸ್ ಇದೆ, ತೂಕ ಕಡಿಮೆ ಇದೆ, ಆ, ಒಂಬತ್ತು ತಿಂಗಳು ಆಗಿಲ್ಲ, ಅದು ವೆಂಟಿಲೇಟರ್ ಮೇಲೆ ಇದೆ. ಕಾದ್ ನೋಡುವ.
ವೇಟ್ ಎಷ್ಟಿತ್ತು?
ಅದು ಒನ್ ಪಾಯಿಂಟ್ ಸಿಕ್ಸ್.
ಗಂಡು ಮಗುನ?
ಗಂಡು ಮಗು, ಗಂಡು ಮಗು. ಇನ್ನು ಕಾದ್ ನೋಡ್ಬೇಕಷ್ಟೆ.
ನಿಮ್ಮ ಹೆಸರು ಸರ್?
ವಸಂತ್ ಕಪೂರ್ ಅಂತ.
ಮರಣೋತ್ತರ ಪರೀಕ್ಷೆ ಕೂಡ ನಡೆಸದೆ ವೈದ್ಯರು ತರಾತುರಿಯಲ್ಲಿ ಶವವನ್ನ ಕೊಟ್ಟು ಕಳಿಸಿದ್ದಾರೆ. ಮಗಳನ್ನ ಕಳೆದುಕೊಂಡ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಎಪಿಎಂಸಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಏ ಒಳಗೆ ಕರ್ಕೊಂಡು ಹೋಗ್ರಿ.
ಆಗಿ ಮುಂಜಾನೆ ಮಾತಾಡಿದಾಳೆ, ಎಲ್ಲ ಮಾಡಿದಾಳೆ. ಎಲ್ಲ ಮಾಡಿಕಿರಿಂದ ಮಧ್ಯಾಹ್ನ ನಂತರ ಅದ ಬಿ ಪಿ ಹೈ ಹೆಚ್ಚ ಬಿ ಪಿ ಹೆಚ್ಚ ಕಡಿಮೆ ಆಯ್ತು ಅಂತಂದ್ರು, ಪೀಡ್ಸ್ ಬಂತು.
ಪೀಡ್ಸ್ ಮೊದ್ಲು ಏನಾರು ಪೀಡ್ಸ್ ಅದು ಬಂದೈತೇನ್ರಿ?
ಮೊದಲ ಅಲ್ಲೇ ನಾವು ಇನ್ನ ಮನ್ಯಾಗ ಇದನ್ನ ಬರೋ ಟೈಮ್ ಕಣ ಒಂದ್ಸರಿ ಪೀಡ್ಸ್ ಟೈಪ್ ಜಟ್ಕಾ ಟೈಪ್ ಬಂದಿತ್ತು.
ಹ್ಮ್ ಮೊದ್ಲು ಅವಾಗ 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 ಹಿಂಗೆ ಬರ್ತಿತ್ತು?
ಇಲ್ಲ, ಯಾವತ್ತೂ ಬಂದಿಲ್ಲ.
ಇದ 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 ಫಸ್ಟ್ ಟೈಮ್ ಆಗೈತಿ.
ಇದ ಫಸ್ಟ್.
ಎಷ್ಟನೇದ್ರಿ ಇದು?
ನಾಲ್ಕನೇ.
ಈಗ ಈಗ ಏನ್ ಯಾವ ಯಾವ ಮಗು ಐತ್ರಿ? ಗಂಡು ಮಗು?
ಗಂಡು ಮಗು.
ಹ್ಮ್, ಏನ್ ಅನ್ನತ್ತಾರೆ ಮಗು ಅದು ಆರಾಮ್ ಐತ್ರಿ?
ಅದ ಆಕ್ಸಿಜನ್ ಮೇಲೆ ಆಯ್ತು ರೀ, ನೋಡ್ಬೇಕು.
ಹ್ಮ್ ಹ್ಮ್ ಯಾವಾಗ ಅಡ್ಮಿಟ್ ಮಾಡಿದ್ರಿ?
ನಾವು ಮೊನ್ನೆ ರಾತ್ರಿ.
ಹ್ಮ್ ಎಷ್ಟನೇ ಡೆಲಿವರಿ?
ನಾಲ್ಕನೇ.
ನಾಲ್ಕನೇದು. ಮೊದ್ಲೇಕಿನದು?
ಮೂರು ಹೆಣ್ಮಕ್ಳು.
ಹ್ಮ್ ಏನ್ ಡಾಕ್ಟರ್ ಏನ್ ಅದು ಚಲೋ ನೋಡ್ಕೊಂಡ್ರು ಇಲ್ಲ?
ಇಪ್ಪ ನೋಡಿದಾರ, ಅವರು ಮಾಡೋದೆಲ್ಲ ಮಾಡಿದಾರ.
ಹ್ಮ್ ಹ್ಮ್ ಆದ್ರೂ
ಪ್ರತಿ ಕ್ಷಣ ಕ್ಷಣಕ್ಕೂ ನಮ್ಮನ್ನ ಕರ್ಕರದು ಹಿಂಗಾಗತೈತಿ ಹಿಂಗಾಗತೈತಿ ಅಂತ ಎಲ್ಲ ಮಾಡಿದ್ರೆ ಏನೋ
ಯಾವಾಗ ಅಡ್ಮಿಟ್ ಆಗಿದ್ರಿ ನೀವು?
ಮಣ್ ರಾತ್ರಿ ಆಗಿತ್ತು.
ಹ್ಮ್ ಅವಾಗಿಂದ ಚಲೋ ಐತೆ?
ಆ ಮಣ್ ರಾತ್ರಿ ಅವತ್ತು ಪೂರಾ ವೀಕ ಇದ್ರು ವೀಕ ಇದ್ರು ಬಂದು ಅವ್ರು ರಿಕವರಿ ಮಾಡಿ ಡೆಲಿವರಿ ನಿನ್ ರಾತ್ರಿ ಮಾಡಿಸಿದ್ರು.
ಹ್ಮ್
ಡಾಕ್ಟರ್ ಬಗ್ಗೆ ಏನಾದ್ರು ನಿಮ್ ತಕರಾರು ಐತೆ ಏನಿಲ್ಲ?
ಏನಿಲ್ಲ.
ನೀವೇನಾಗಬೇಕು?
ನಾವು ಅವರ ತಂಗಿ ಗಂಡ.
ನಿಮ್ಮ ಹೆಸರು?
ಸತೀಶ್ ಹತ್ರ.
Sankalpa Shinde, K N N Kannada, Belagavi.